ಇದೊಂದು ಮ್ಯಾಜಿಕ್ ಮಸಾಲ ಅಂತಾನೆ ಹೇಳ್ಬೋದು. ಅದರ ಕ್ವಾಂಟಿಟಿ ಮೇಲೆ ಸೂಪರ್ ಆದ ಸುಕ್ಕ ರೆಡಿ. ಸಾರಿನ ಹುಡಿ, ಸಾರು ಮತ್ತೆ ಸುಕ್ಕ. ಸಾರು ಕೂಡ ಒಳ್ಳೆ ಕುದಿ ಬಂತು. ತರಕಾರಿ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಎಲ್ರು ಆರಾಮವಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ನಾನೊಂದು ಮಸಾಲ ಪೌಡರ್ ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ನಾನು ಜಾಸ್ತಿಯಾಗಿ ಮಾಡಿಡ್ತೇನೆ. ಸಾರಿಗೆ, ಪಲ್ಯಕ್ಕೆ, ಸುಕ್ಕಕ್ಕೆ ಎಲ್ಲದಕ್ಕೂ ಆಗ್ತದೆ. ಹಾಗೆಯೇ ಏನಾದರೂ ತರಕಾರಿ ಫ್ರೈ ಮಾಡೋದಾದರೆ, ಕ್ಯಾಪ್ಸಿಕಮ್, ಆಲೂಗಡ್ಡೆ, ಕಾಯಿಮೆಣಸು ಅಂಥದ್ದೆಲ್ಲ ಬಜ್ಜಿ ಎಲ್ಲ ಮಾಡೋದಾದರೆ, ಅಂದರೆ ಊಟಕ್ಕೆ ಸೈಡ್ ಡಿಶ್ ಆಗಿ ಬಜ್ಜಿ ಎಲ್ಲ ಮಾಡೋದಾದರೆ ಈ ಒಂದು ಮಸಾಲ ಪೌಡರ್ ಸಾಕಾಗ್ತದೆ, ಒಳ್ಳೆಯದಾಗ್ತದೆ. ಮ್ಯಾಜಿಕ್ ಮಸಾಲ ಅಂತಲೇ ಹೇಳ್ಬೋದು. ಇದು ನಮ್ಮ ಕಿಚನಲ್ಲಿದ್ದರೆ ನಮ್ಮ ಅಡಿಗೆ Easy ಆಗ್ತದೆ. ಬನ್ನಿ ಇವತ್ತಿನ ಈ ಮಸಾಲ ಪೌಡರ್ ರೆಸಿಪಿ ಶುರು ಮಾಡುವ. ಮೊದಲಿಗೆ ಪೌಡರ್ ಮಾಡುವ. ಇಲ್ಲಿ ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಬಾಣಲೆ ಬಿಸಿ ಆಗುವಾಗ ಅದಕ್ಕೆ ಒಂದು ಒಂದು ಒಂದೂವರೆ ಸ್ಪೂನಷ್ಟು ಅಥವಾ ಒಂದು ಒಂದೂವರೆ ಸ್ಪೂನ್ ಒಂದು ಸ್ಪೂನಷ್ಟು ಬೆಳ್ತಿಗೆ ಅಕ್ಕಿ ಬೆಳ್ತಿಗೆ ಅಕ್ಕಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ತೆಗೆದಿಡುವ. ನೀವು ಜಾಸ್ತಿ ಪ್ರಮಾಣದಲ್ಲಿ ಪೌಡರ್ ಮಾಡಿ ಇಡುವುದಾದರೆ ಎಲ್ಲವನ್ನು ಜಾಸ್ತಿ ಜಾಸ್ತಿ ಹಾಕಿದರೆ ಆಯ್ತಾಯ್ತಾ. ನಾನಿಲ್ಲಿ ತುಂಬ ಜಾಸ್ತಿ ಮಾಡಿಡುವುದಿಲ್ಲ. ಈಗ ಅಕ್ಕಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ತೆಗೆದಿಡುವ. ಈಗ ಮತ್ತೊಮ್ಮೆ ಬಾಣಲೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ, ಹಾಗೆಯೇ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆಯೇ ಒಂದಿಷ್ಟು ಇಂಗು. ಇದನ್ನು ಪುಡಿ ಪುಡಿ ಮಾಡಿ ಹಾಕುವ. ಪುಡಿ ಇಂಗು ಹಾಕಬೇಡಿ, ಯಾಕೆಂದರೆ ಅದು ಬೇಗ ಸೀದೋಗ್ತದೆ. ಹಾಗೆಯೇ ಸ್ವಲ್ಪ ಕರಿಬೇವು. ಇದು ಸ್ವಲ್ಪ ಬಿಸಿ ಆಗುವಾಗ ಒಂದು ಸ್ವಲ್ಪ ಕಾಲು ಸ್ಪೂನಿಗಿಂತಲೂ ಕಡಿಮೆ ಮೆಂತೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು. ಇದೆಲ್ಲ ಸ್ವಲ್ಪ ಫ್ರೈ ಆಗುವಾಗ ಸ್ವಲ್ಪ ಫ್ರೈ ಆಗುವಾಗ ಮೆಣಸು ಎಷ್ಟು ಪೌಡರ್ ಮಾಡ್ತೀರ ಅಷ್ಟು ಮೆಣಸು ತಗೊಳ್ಳಿ. ಎಲ್ಲ ಮಿಕ್ಸ್ ಮಾಡಿ. ಲೋ ಫ್ಲೇಮಲ್ಲೇ ಮೆಣಸೆಲ್ಲ ಒಳ್ಳೆ ಫ್ರೈ ಆಗುವಷ್ಟು, ಒಳ್ಳೆ ಪರಿಮಳ ಬರುವಷ್ಟು ಹುರಿಬೇಕು. Low flame, full low flame, ಸ್ವಲ್ಪನೂ ಫ್ಲೇಮ್ ಇಡಬಾರ್ದು. ಜಾಸ್ತಿ ಫ್ಲೇಮ್ ಆದರೆ ಸೀದೋಗ್ತದೆ. ಅದಕ್ಕೆ ಲೋ ಅಂದರೆ ಲೋ ಅಲ್ಲೇ ಹುರಿಯುವಂಥದ್ದು. ಈಗ ಒಂದು ನಾಲ್ಕು ಚಮಚದಷ್ಟು ಕೊತ್ತಂಬರಿ, ಹಾಗೆ ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆ.
ಈಗ ಒಳ್ಳೆ ಘಮ ಬರ್ತಾ ಇದೆ. ಇಷ್ಟು ಫ್ರೈ ಆದದ್ದು ಸಾಕು. ಇದೀಗ ತಣ್ಣಗಾಗಲಿಕ್ಕೆ ಬಿಡುವ. ಫುಲ್ ತಣ್ಣಗಾಗಲಿ, ಗ್ಯಾಸನ್ನು ಆಫ್ ಮಾಡುವ. ಈಗ ಇಲ್ಲಿ ಸಾರು ಮಾಡಲಿಕ್ಕೆ ಒಂದು ಟೊಮೆಟೊ, ಒಂದು ದೊಡ್ಡ ಈರುಳ್ಳಿ, ಹಾಗೆ ಒಂದು ಕಾಯಿಮೆಣಸು ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸುವ. ಇವತ್ತಿನ ಮಸಾಲ ಪೌಡರಿಂದ ನಾನು ಬೀನ್ಸ್ ಸುಕ್ಕ ಮತ್ತು ಸಾರು ಮಾಡ್ತಾ ಇದ್ದೇನೆ. ಹಾಗೆಯೇ ಬೀನ್ಸನ್ನು ಕೂಡ ನೋಡಿ ಬೇಯಿಸಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಗೆಯೇ ಉಪ್ಪು ಸೇರಿಸಿ ಬೇಯಿಸಲಿಕ್ಕೆ. ಹಾಗೆಯೇ ಇದಕ್ಕೆ ಕೂಡ ಉಪ್ಪನ್ನು ಸೇರಿಸಿಯೇ ಬೇಯಿಸುವ. ಹಾಗೆಯೇ ಎರಡಕ್ಕೂ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಕೂಡ ಸೇರಿಸಿಯೇ ಬೇಯಿಸುವ. ಈಗ ಮಸಾಲೆ ಸ್ವಲ್ಪ ತಣ್ಣಗೆ ಆಗಿದೆ. ಈಗ ನಾವು ಫ್ರೈ ಮಾಡಿಟ್ಟಂಥ ಅಕ್ಕಿಯನ್ನು ಸೇರಿಸಿ ಪುಡಿ ಮಾಡುವ. ನನಗಿಲ್ಲಿ ಒಂದು ಮರ್ತೋಯ್ತು. ಯಾವಾಗಲೂ ನಾನು ಈ ರೀತಿ ಪೌಡರ್ ಮಾಡುವಾಗ ಮೆಣಸನ್ನು ಕಟ್ ಮಾಡಿಯೇ ಫ್ರೈ ಮಾಡೋದು. ಇವತ್ತು ಮರ್ತೋಯ್ತು ನನಗೆ. ಕಟ್ ಮಾಡಿಯೇ ಫ್ರೈ ಮಾಡಿದರೆ ಉಂಟಲ್ಲ, ಬೇಗ ಫ್ರೈ ಆಗ್ತದೆ, ಹಾಗೆಯೇ ಬೇಗ ಪುಡಿ ಆಗ್ತದೆ. ನೋಡಿ, ಫೈನಾಗಿ ಪುಡಿ ಮಾಡಿದ್ದೇನೆ. ಇದನ್ನು ಟೈಟ್ ಬಾಯಿ ಮುಚ್ಚಳ ಇರುವ ಸ್ಟೀಲ್ ಡಬ್ಬ ಅಥವಾ ಗಾಜಿನ ಡಬ್ಬದಲ್ಲಿ ಹಾಕಿ ಇಡ್ಬೋದು, ಸ್ಟೋರ್ ಮಾಡಿಡ್ಬೋದು. ಇದುಂಟಲ್ಲ ಪಲ್ಯ, ಸಾರು, ಮತ್ತು ನಾವು ಸುಕ್ಕ ಅಂತ ಹೇಳ್ತೇವಲ್ಲ, ಸುಕ್ಕ, ಪುಡಿ ಪುಡಿ ಸುಕ್ಕ, ಮತ್ತು ಉಪ್ಪು ಕರಿ ಅಂಥದಕ್ಕೆಲ್ಲದಕ್ಕೂ ಇದೊಂದು ಒಳ್ಳೆಯದಾಗ್ತದೆ. ಅರ್ಜೆಂಟಾಗಿ ಟಿಫಿನ್ಗೆ, ಲಂಚ್ ಬಾಕ್ಸಿಗೆಲ್ಲ ಏನಾದರೂ ಪದಾರ್ಥ ಆಗಬೇಕಾಗಿದ್ದರೆ, ಹಾಗೆಯೇ ಬೆಳಗ್ಗೆ ತಿಂಡಿಗೆ ಪಲ್ಯ ಸುಕ್ಕ ಏನಾದರೂ ಆಗಬೇಕಾಗಿದ್ದರೆ ಇದು ರಪ್ಪ ಆಗ್ತದೆ. ಒಂದು ತರಕಾರಿ ಒಂದು ಬೇಯಿಸಿದರೆ ಆಯಿತು. ನೋಡಿ ನೋಡಿ ಈಗ ಬೀನ್ಸು ಬೆಂದು ನೀರೆಲ್ಲ ಡ್ರೈ ಆಗಿದೆ, ಆಫ್ ಮಾಡುವ. ಹಾಗೆಯೇ ಟೊಮೆಟೊ ಕೂಡ ನೋಡಿ ಬೆಂದಿದೆ. ಇದನ್ನು ಬೇರೆ ಬೇರೆ ರೀತಿ ಸಾರು ಮಾಡ್ಬೋದು. ಕುಕ್ಕರಲ್ಲಿಟ್ಟು ಒಳ್ಳೆ ಬೇಯಿಸಿ ಸಾರು ಮಾಡ್ಬೋದು, ಅಥವಾ ಈ ರೀತಿ ಪಾತ್ರೆಯಲ್ಲಿ ಸ್ವಲ್ಪ ಬೇಯಿಸಿ ಗ್ರೈಂಡ್ ಮಾಡಿ ಕೂಡ ಸಾರು ಮಾಡ್ಬೋದು. ನಾನಿವತ್ತಿದನ್ನು ಗ್ರೈಂಡ್ ಮಾಡಿ ಸಾರು ಮಾಡ್ತೇನೆ. ಗ್ರೈಂಡ್ ಮಾಡಿದರೆ ತುಂಬ ತಿಕ್ಕಾಗಿ ಬರ್ತದೆ. ಎಲ್ಲ ಟೊಮೆಟೊ ಈರುಳ್ಳಿ ತೆಗೆಯುವುದಿಲ್ಲ ನೋಡಿ, ಸ್ವಲ್ಪ ಈರುಳ್ಳಿಯನ್ನು ಈ ರೀತಿ ಬಿಡ್ತೇನೆ ಸಾರಲ್ಲಿ, ಈ ನೀರಲ್ಲಿಯೇ. ನೋಡಿ, ಇಷ್ಟನ್ನು ಮಾತ್ರ ಗ್ರೈಂಡ್ ಮಾಡ್ತೇನೆ. ನೋಡಿ, ಸಾರನ್ನು ಟೊಮೆಟೊ ಮತ್ತು ಈರುಳ್ಳಿಯನ್ನು ಈ ರೀತಿ ಗ್ರೈಂಡ್ ಮಾಡಿ ತಂದೆ.
ಎಷ್ಟು ಹದ ಬೇಕಷ್ಟು ನೀರು ಕೂಡ ಸೇರಿಸುವ. ಮೊದಲಿಗೀಗ ಪಲ್ಯ ರೆಡಿ ಮಾಡುವ. ಪಲ್ಯ ಅಲ್ಲ, ಸುಕ್ಕ, ಬೀನ್ಸ್ ಸುಕ್ಕ. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಒಂದೆರಡು ಎಸಳು ಬೆಳ್ಳುಳ್ಳಿ, ಒಂದೆರಡು ತುಂಡು ಒಣಮೆಣಸು, ಇದ್ದರೆ ಕರಿಬೇವು ಕೂಡ ಹಾಕ್ಕೊಳ್ಳಿ. ಈಗ ಈ ಮಸಾಲೆಯಿಂದ ನಾವು ಎಷ್ಟು ತಗೊಂಡಿದ್ದೇವೆ ಅದರ ಕ್ವಾಂಟಿಟಿ ಮೇಲೆ ಮಸಾಲೆ ಪೌಡರ್ ನಾನಿಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ತೇನೆ. ಹಾಗೆಯೇ ಸ್ವಲ್ಪ ತೆಂಗಿನ ತುರಿ, ಲೋ ಫ್ಲೇಮಲ್ಲೇ ಒಂದು ಒಂದು ನಿಮಿಷ ಇದನ್ನು ಮಿಕ್ಸ್ ಮಾಡಿ ನಂತರ ಈ ಬೀನ್ಸನ್ನು ಹಾಕುವ. ನಾನು ಇದಕ್ಕೊಂದು ಎರಡು ಸ್ಪೂನ್ ನೀರು ಹಾಕಿದೆ, ಯಾಕೆಂದರೆ ಬೀನ್ಸು ಡ್ರೈ ಆಗಿತ್ತು. ಈ ಮಸಾಲೆ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ ಒಂದು ಸ್ಪೂನಷ್ಟು ನೀರು ಹಾಕಿದ್ದೇನೆ. ಈಗ ಮಿಕ್ಸ್ ಕೊಟ್ಟರೆ ಬೀನ್ಸ್ ಸುಕ್ಕ ರೆಡಿ ಆಯಿತು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಕೊಡುವ. ಸೂಪರಾದ ಸುಕ್ಕ ರೆಡಿ ಆಯಿತು. ಇಲ್ಲಿಗೆ ಸುಕ್ಕ ರೆಡಿ ಆಯಿತು, ತೆಗೆಯುವ. ನೆಕ್ಸ್ಟ್ ಸಾರಿಗೆ ಒಗ್ಗರಣೆ ಮಾಡುವ. ಇದೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸು, ಹಾಗೆಯೇ ಇದ್ದರೆ ಕರಿಬೇವು ಹಾಕಿ ಒಗ್ಗರಣೆಗೆ ಈ ಸಾರನ್ನು ಸೇರಿಸಿ ಇದಕ್ಕೆ ಬೇಕಾದಷ್ಟು ಸಾರಿನ ಹುಡಿ ಹಾಕಿದರೆ ಆಯ್ತು. ನಾನು ಒಂದೂವರೆ ಸ್ಪೂನಷ್ಟು ಹಾಕಿದ್ದೇನೆ, ಯಾಕೆಂದರೆ ಕಾಳು ಮೆಣಸೆಲ್ಲ ಹಾಕಿದ್ದೇವಲ್ಲ, ಖಾರ ಇರ್ತದೆ, ನೋಡ್ಕೊಂಡು ಹಾಕಿದರೆ ಆಯ್ತು ಎಷ್ಟು ಬೇಕು ಅಂತ. ಉಪ್ಪೆಲ್ಲ ಚೆಕ್ ಮಾಡುವ. ನಂತರ ಕೊತ್ತಂಬರಿ ಸೊಪ್ಪು ಸೇರಿಸಿ ಒಳ್ಳೆ ಕುದಿ ಬರಿಸುವ. ಒಳ್ಳೆ ಘಮ ಘಮ ಪರಿಮಳ ಬರ್ತಿದೆ ಸಾರು ಮತ್ತು ಸುಕ್ಕ. ಸಾರು ಕೂಡ ಒಳ್ಳೆ ಕುದಿ ಬಂತು, ಸಾಕು, ಗ್ಯಾಸ್ ಆಫ್ ಮಾಡುವ. ಹಾಗೆಯೇ ಊಟಕ್ಕೆ ಏನಾದರೂ ತರಕಾರಿಗಳನ್ನು ಫ್ರೈ ಮಾಡುವಾಗ ಬಜ್ಜೀಸ್ ಏನಾದರೂ ಮಾಡೋದಾದರೆ ನೋಡಿ ಈ ಮಸಾಲ ಪೌಡರ್, ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ವಿನಿಗರ್ ಬೇಕಾದರೆ ಸ್ವಲ್ಪ ವಿನಿಗರ್ ಕೂಡ ಹಾಕ್ಬೋದು. ನಂತರ ಸ್ವಲ್ಪ ಬೈಂಡಿಂಗಿಗೆ ಸ್ವಲ್ಪ ಕಾರ್ನ್ಫ್ಲವರ್. ನಾನಿಲ್ಲಿ ಕ್ಯಾಪ್ಸಿಕಮ್ ತಗೊಂಡಿದ್ದೇನೆ. ನನಗೆ ಕ್ಯಾಪ್ಸಿಕಮ್ ತುಂಬ ಇಷ್ಟ. ಮತ್ತು ಕ್ಯಾಪ್ಸಿಕಮ್ ಒಂಥರ ಚಪ್ಪೆ ಅಲ್ಲ, ಇಂಥ ಮಸಾಲದಲ್ಲಿ ಫ್ರೈ ಮಾಡಿದರೆ ಸೂಪರ್ ಆಗ್ತದೆ. ನೋಡಿ, ಸಾರು, ಸುಕ್ಕ, ಪಲ್ಯ ಯಾವುದು ಬೇಕಾದ್ರೂ ಮಾಡ್ಬೋದು. ನಾನು ಸಾರು, ಸುಕ್ಕ ಹಾಗೆಯೇ ಬಜ್ಜಿ ಮಾಡಿದ್ದೇನೆ. ನೋಡಿ, ಇದರಲ್ಲಿ ಮಸಾಲೆ ಮಾತ್ರ ಫ್ರೈ ಆಗಿದೆ. ಕ್ಯಾಪ್ಸಿಕಮ್ ಸ್ವಲ್ಪ ಹಸಿ ಹಸಿದ್ರೇನೆ ಒಳ್ಳೆಯದಾಗೋದು.
ನೋಡಿ, ಇದೊಂದು ಮ್ಯಾಜಿಕ್ ಮಸಾಲ ಅಂತಾನೆ ಹೇಳ್ಬೋದು. ಒಂದು ಮಸಾಲೆ ಪೌಡರಿಂದ ಸಾರು, ಪಲ್ಯ, ಸುಕ್ಕ ಎಲ್ಲವೂ ರಪಕ್ಕವಾಗಿ ನಮ್ಮ ಕಿಚನಲ್ಲಿ ಒಂದು ಮ್ಯಾಜಿಕ್ ಮಸಾಲ Easy ಅಡುಗೆ ಆಗಲಿಕ್ಕೆ. ನೋಡಿ, ಒಂದೇ ಪೌಡರ್ ಸಾಕು, ಎಲ್ಲದಕ್ಕೂ ಆಗ್ತದೆ ಇದು. ಹೀಗೊಂದು ಪೌಡರ್ ಮಾಡಿಟ್ರೆ ನೋಡಿದ್ದೀರಲ್ಲ, ಹಾ ಎಷ್ಟು ಪರಿಮಳ ಇದೆ ಗೊತ್ತುಂಟು. ಎಲ್ಲವೂ ಇದರಲ್ಲಿ ಇರೋದ್ರಿಂದ ಎಲ್ಲದಕ್ಕೂ ಇದು ಒಳ್ಳೇದಾಗ್ತದೆ. ತರಕಾರಿಗಳಿಗೆ ಮಾತ್ರ, ವೆಜ್ಜೀಸ್ಗೆ, ನಾನ್ ವೆಜ್ಜಿಗಲ್ಲ, ಸೂಪರ್ ಆಗ್ತದೆ. ಫ್ರೈ, ಸಾರು, ಸುಕ್ಕ ಎಲ್ಲದಕ್ಕೂ. ನಿಮಗೆ ಈ ಮಸಾಲ ಪೌಡರ್ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮ್ಯಾಜಿಕ್ ಮಸಾಲ ಅಂತ ಹೇಳ್ಬೋದಲ್ವಾ? ಆಯ್ತಾಗಿರಿ, ಇವತ್ತಿನ ಮಸಾಲ ಪೌಡರ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟರ ತನಕ take care, bye, thanks for watching.